ನಾನು ಬಡ್ಡಿ ಗಿಡ್ಡಿ ಎಲ್ಲ ಸೇರಿಸಿ 500 ರೂಪಾಯಿ, ನಂಗೆ ಗೊತ್ತಿಲ್ಲ.
ಗಾಯ್ಸ್, ಇವನ ಹತ್ರ ನಾನು 400 ರೂಪಾಯಿ ಸಾಲ
ಎಷ್ಟು?
ಬಡ್ಡಿ
ಮಾಡ್ಬಿಟ್ಟಿದ್ದೀನಿ.
2
ಸಹಿತ.
ಈಗ ಬಡ್ಡಿ ಸೇರಿಸಿ ನಾನು 400 ರೂಪಾಯಿ ಕೊಡ್ಬೇಕಂತೆ ಇವನಿಗೆ.
ತಿಂಗಳಾಯ್ತು. 500.
ಹಾಯ್, ನಮಸ್ತೆ, welcome back to my YouTube channel Asha Naveen vlog. ಇವತ್ತು ಸಂಜೆಯಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಈಗ ಸಂಜೆ ಪೂಜೆ ಜಸ್ಟ್ ಇವಾಗ ತಾನೇ ಮಾಡಿದೆ, ಸಂಜೆ ಪೂಜೆ ಮಾಡಿದ್ದೀನಿ. ಬೆಳಗ್ಗೆ ಎಲ್ಲ ಪೂಜೆ ವಾರ ಆ ಥರ ಏನೂ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ಬೆಳಗ್ಗೆನೇ ಮಳೆ ಇತ್ತು, ಅದಕ್ಕೋಸ್ಕರ. ಗಾಳಿ ಸಿಕ್ಕಾಪಟ್ಟೆ ಗಾಳಿ ಇದೆ. ಮತ್ತು ಇವತ್ತೇನು ವಿಶೇಷ ಅಂತ ಹೇಳಿದ್ರೆ, ಏನು ಸಮಾಚಾರ ಅಂತ ಹೇಳಿದ್ರೆ, ನನ್ನ ಮಗ ನೋಡಿ, ನನ್ನ ಮಗ ಕೋಪ ಮಾಡ್ಕೊಬಿಟ್ಟಿದ್ದಾನೆ, ಮುನ್ಸ್ಕೊಬಿಟ್ಟಿದ್ದಾನೆ. ಯಾಕೆ ಅಂತ ಹೇಳಿದ್ರೆ, ಅವನಿಗೆ ಕಾಲೇಜ್ ಸ್ಟಾರ್ಟ್ ಆಗ್ತಾ ಇದೆ 23ನೇ ತಾರೀಕಿಂದ, ಸೋಮವಾರ, ನೆಕ್ಸ್ಟ್ ಸೋಮವಾರ ಕಾಲೇಜ್ ಸ್ಟಾರ್ಟ್ ಆಗುತ್ತೆ. ಆದರೆ ಸ್ವಲ್ಪ ಶಾಪಿಂಗ್ ಮಾಡಬೇಕು ಅಂತ ಕೇಳ್ದ. ಆದರೆ ಅವರಪ್ಪಂಗೂ ಟೈಮ್ ಇಲ್ಲ, ನಮಗೂ ಟೈಮ್ ಇಲ್ದದ ಕಾರಣ ಅವನ್ನ ಕರ್ಕೊಂಡು ಹೋಗಿಲ್ಲ. ಅದಕ್ಕೋಸ್ಕರ ಇವತ್ತು ಬೇಜಾರು ಮಾಡಿಕೊಂಡು ಕೂತಿದ್ದಾರೆ.
ಟೈಮ್ ಇದ್ರು ಕರ್ಕೊ ಹೋಗಿಲ್ಲ ನಾನು.
ಟೈಮ್ ಇತ್ತು, ಆದರೆ ಇನ್ನೂ ಕಾಲೇಜ್ ಹೋಗೋದು ಇನ್ನೂ ಟೈಮ್ ಇದೆಯಲ್ವಾ, ಅದಕ್ಕೋಸ್ಕರ ಹೋದ್ರಾಯಿತು ಅಂತ ಹೇಳಿದ್ರು. ನಿನ್ನೆ ಅವರಪ್ಪ ಮನೇಲೇ ಇದ್ದರು, ಆದರೆ ಅವ್ರಿಗೂ ರೈಟಿಂಗ್ ವರ್ಕ್ ಇತ್ತು, ಅದಕ್ಕೋಸ್ಕರ ಅವರು ಕರ್ಕೊಂಡು ಹೋಗಲಿಲ್ಲ. ಇವತ್ತು ನೀವು ಕರ್ಕೊಂಡು ಹೋಗ್ಲಿಲ್ವಲ್ಲ ಅಂತ ಬೆಳಗ್ಗೆಯಿಂದ ಬೇಜಾರು ಮಾಡಿಕೊಂಡು ಕೂತಿದ್ದಾನೆ ನೋಡಿ ಇಲ್ಲಿ. ಪಾಪು ಹೆಂಗೆ ಬೇಜಾರು ಮಾಡ್ಕೊಂಡು ಕೂತಿದ್ದಾನೆ, ಮಾತಾಡು, ಹೇಳು, ಯಾಕೆ ಕರ್ಕೊಂಡು ಹೋಗಿಲ್ಲ ಅಂತ.
ಹ್ಮ್.
ಹಾಂ,
ಏನಿಲ್ಲ, ಹೋಗಿ ಅಂದೆ.
ಏನಿಲ್ಲ, ಏನೂ ಇಲ್ಲ. ಅದಕ್ಕೋಸ್ಕರ ಬೇಜಾರು ಮಾಡಿಕೊಂಡು ಬೆಳಗ್ಗೆಯಿಂದ ಕೂತಿದ್ದಾನೆ. ನಾನು ಹೇಳ್ತಾ ಇದ್ದೀನಿ, ಹೋಗೋಣ ಇರು, ಸಂಡೇ ಹೋಗೋಣ, ಹೆಂಗಿದ್ರು ಅಪ್ಪಂಗೂ ರಜಾ ಇರುತ್ತಲ್ವಾ, ನನಗೂ ಕೆಲಸ ಎಲ್ಲ ಏನೂ ಅವತ್ತಿರಲ್ಲ, ಹೋಗೋಣ ಅಂತ ಹೇಳ್ತಾ ಇದ್ದೀನಿ. ಆದರೂ ಅವನು ಕೋಪ ಮಾಡಿಕೊಂಡು ನೀವು ಹಿಂಗೆ ಯಾವಾಗ ಮಾಡಿದ್ರು ಅಂತ ಹೇಳಿ ಕೂತ್ಕೊಂಡಿದ್ದಾನೆ. ನೋಡೋಣ, ಅವರಪ್ಪ ಬಂದಮೇಲೆ ಡ್ಯೂಟಿಯಿಂದ ಕೇಳ್ತೀನಿ ಯಾವಾಗ ಕರ್ಕೊಂಡು ಹೋಗೋದು, ಈ ಥರ ಬೇಜಾರು ಮಾಡ್ಕೊಂಡು ಕೂತಿದ್ದಾನೆ ಅಂತ. ಹೀಗೆ ವಿಡಿಯೋ ಸ್ಟಾರ್ಟ್ ಆಗ್ತಾ ಇರುತ್ತೆ, ನೋಡ್ತಾ ಇರಿ. ಹಾಗೆ ಇವಾಗ ನಮ್ಮನೆ ಹತ್ರನೇ ಒಬ್ಬರು ಮನೆ ಕಟ್ಟಿದ್ದಾರೆ, ಅವ್ರ ಮನೆ ಗೃಹ ಪ್ರವೇಶ ಇದೆ, ಅಲ್ಲಿಗೆ ಹೋಗಬೇಕು. ನೈಟು ಗಣಪತಿ ಹೋಮಕ್ಕೆ ಕೂಗಿದ್ದಾರೆ, ಹೋಗಬೇಕು. ನಾಳೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಎಲ್ಲ ಇರುತ್ತೆ, ಅದಕ್ಕೋಸ್ಕರ ಗಣಪತಿ ಹೋಮ ಅಲ್ವಾ ಅಂತ ಹೇಳಿ ಸಿಂಪಲಾಗಿ ಈ ಥರ ರೆಡಿಯಾಗಿದ್ದಾನೆ. ತಲೆ ಒಂದು ಬಾಚ್ಕೋಬೇಕು ಅಷ್ಟೇ, ಈ ಥರ ಸಿಂಪಲಾಗಿ ರೆಡಿಯಾಗಿದ್ದೀನಿ. ಮತ್ತು ಅಮ್ಮ ಬಂದಿದ್ದರು, ಅಮ್ಮನೂ ಕೂಡ ಬಂದು ಹೋದರು.
ಮುಖ ಮುಚ್ಕೋತಾನೆ ಗಾಯ್ಸ್, ಕೇಳಿ ಏನಕ್ಕೆ ಅಂತ. ಮುಖ ಮುಚ್ಕೋತಾನೆ, ಮಾತಾಡು ಅಂದರೆ ಫೋನ್ ಇಟ್ಕೊಂಡು ಕೂತ್ಬಿಟ್ಟಿದ್ದಾನೆ, ಮಾತಾಡಲ್ಲ ಅವನು. ಅಪ್ಪು.
ಏನಮ್ಮ?
ಭಾರ್ಗವ.
ಹ್ಞೂ.
ಏ ಭಾರ್ಗವ್, ನೋಡಿಲ್ಲಿ.
ಏ ಹೋಗಮ್ಮ ಕಡೆಗೆ.
ಯಾಕೆ? ಹಾಂ, ನಿಮ್ಮನೇಲೂ ಇದೇ ಥರ ಮಾಡ್ತಾರಾ ಮಕ್ಕಳು? ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮನೇಲೂ ಹೀಗೆ ಮಾಡ್ತಾರಾ? ಬಟ್ಟೆ ಗಿಟ್ಟೆ ಶಾಪಿಂಗ್ ಆ ಥರ ತಗೊಳ್ಳಿಲ್ಲ ಅಂತ ಹೇಳಿದ್ರೆ. ನಮ್ಮನೇಲಂತೂ ಫುಲ್ ಬೇಜಾರು ಮಾಡ್ಕೊಂಡಿದ್ದಾನೆ. ಕಾಲೇಜ್ಗೆ ಹೋಗ್ತಾ ಇದ್ದೀನಿ, ನಾನು ಸ್ವಲ್ಪ ಶಾಪಿಂಗ್ ಮಾಡ್ಕೋಬೇಕು, ಕರ್ಕೊಂಡು ಹೋಗಲ್ವಲ್ಲ ನೀವು ಅಂತ ಅಲ್ವಾ? ಹಾಂ, ಹೀಗೆ ನೋಡ್ತಾ ಇರಿ, ವಿಡಿಯೋ ಕಂಟಿನ್ಯೂ ಆಗುತ್ತೆ.
ಅದು
ನೋಡಿ ಗಾಯ್ಸ್, ಇದು ಗ್ರೀನ್ ಟೀ.
ಇವಾಗ ತಾನೇ ಡ್ಯೂಟಿಯಿಂದ ಬಂದರು ನವೀನ್. ನವೀನ್, ನಿಮ್ಮ ಮಗ ಬೇಜಾರು ಮಾಡ್ಕೊಂಡಿದ್ದಾನೆ.
ವೈ?
ವೈ ನೀವು ಶಾಪಿಂಗ್ ಕರ್ಕೊಂಡೋಗಿಲ್ಲ ಅದಕ್ಕೆ.
ಏನಕ್ಕೆ ಎಂದಕ್ಕೆ?
ಜೋರಾಗಿ ಮಾತಾಡಿ ಸ್ವಲ್ಪ. ನೀವು ಶಾಪಿಂಗ್ ಕರ್ಕೊಂಡೋಗ್ಲಿಲ್ವಲ್ಲ ಅದಕ್ಕೆ.
ಸುಡ್ತಾಯ್ತದೆ.
ಇಲ್ಲಿ ನೋಡಿ, ಇಲ್ಲಿ ಮುನ್ಸ್ಕೊಬಿಟ್ಟವನೇ ನನ್ನ ಮೇಲೆ. ಮುನಿಸು ಮುನಿಸು, ಮುಖ ತೋರ್ಸಲ್ವಂತೆ ಅಲ್ವಾ? ಭಾರ್ಗವ, ಏ ಭಾರ್ಗವ.
ನನ್ನ ಹೆಸರು ಭಾರ್ಗವ ಅಲ್ಲ, ಅಪ್ಪು.
ಅಪ್ಪು ಅಂತೆ, ಅಪ್ಪು ಅಂತ ಕರಿಬೇಕಂತೆ ಗಾಯ್ಸ್. ಅವನ್ನ ನಾವು ಭಾರ್ಗವ್ ಅಂತ ಕರಿಬಾರ್ದು ಅಂತೆ, ಅಪ್ಪು ಅಂತ ಕರಿಬೇಕಂತೆ ಅಲ್ವಾ?
ಅಪ್ಪೋ ಅಪ್ಪೋ ಅಪ್ಪೋ.
ಚಿಕ್ಕಿ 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 ಚಿಕ್ಕಿ.
ಏ ಕೇಳಿದೊಂದು ತಗೊಳಕ್ಕಾಗಲ್ಲ, ಇಲ್ದೋದಾರ ನೋಡ್ತಾರ.
ನೋಡಿ, ಇಷ್ಟೊಂದು ಮುಖ ತೋರಿಸಿ ಅಂತ ಹೇಳಿ ಗಾಯ್ಸ್. ಮುಖ ತೋರಿಸು ಭಾರ್ಗವ.
ನಮ್ಮ ಮುಖ ಚೆನ್ನಾಗಿಲ್ಲ, ನಾವು ಚೆನ್ನಾಗಿಲ್ಲ,
ಅಪ್ಪು ಅಂತ, ಅಪ್ಪು ಅಂತಾನೆ ಕರೀರಿ ಗಾಯ್ಸ್ ನೀವು.
ನಾವು ಚೆನ್ನಾಗಿಲ್ಲ.
ನನ್ನ ಮಗ ಚೆನ್ನಾಗಿಲ್ವಾ ನೋಡಿ.
ಕಮೆಂಟ್ ಹಾಕ್ತೀವಿ, ನಾವು ಚೆನ್ನಾಗಿಲ್ಲ, ಚೆನ್ನಾಗಿಲ್ಲ.
ಮುಖ ತೋರಿಸುತ್ತಾನೆ ಅವರು, ಕಮೆಂಟ್ ಹಾಕ್ತಾರೆ ನೀನು ಚೆನ್ನಾಗಿದೆಯಾ ಇಲ್ವೋ ಅಂತ. ಹಾಂ, ಮುಖ ತೋರಿಸು.
ತಗೋ ನಿನ್ ಗ್ರೀನ್ ಟೀನ.
ಗ್ರೀನ್ ಟೀನ ನೋಡಿ ಗಾಯ್ಸ್, ಮಾತಾಡ್ತಾ ಇಲ್ಲ ಅಂತ ಮುಡ್ಸ್ಕೊಬಿಟ್ಟಿದ್ದಾನೆ.
ಬಿಟ್ಟು ಊಟಕ್ಕೆ ಹೋಯ್ತವ್ರೆ ಫ್ರೆಂಡ್ಸ್ ಸಂಜೆ, ಅದಕ್ಕೆ ಹೆಂಗೆ ಆಡ್ತವ್ರೆ.
ಏನು ಹೇಳು? ಹಾಂ,
ಬಿಟ್ಟು ಊಟಕ್ಕೆ ಹೋಯ್ತವ್ರೆ, ಅದಕ್ಕೆ ಹಿಂಗೆ ಆಡ್ತವ್ರೆ ಅಂದರೆ ಮನೇಲಿ ಅಡುಗೆ ಮಾಡಿಲ್ಲ, ಬಿಟ್ಟು ಊಟಕ್ಕೆ ಹೋಯ್ತವ್ರೆ ಸಂಜೆ ಅಂದರೆ.
ಗೃಹ ಪ್ರವೇಶ ಇದೆ ಇವತ್ತು, ಗಣಪತಿ ಹೋಮ, ಅದಕ್ಕೆ ಹೋಗ್ತಾ ಇದ್ದೀವಿ. ಮನೇಲಿ ಅಡುಗೆ ಮಾಡಿಲ್ಲ ಅಂತ ಹೇಳ್ತಾವನೆ. ಸಾಂಬಾರಿದೆ, ಅನ್ನ ಮಾಡೋದಷ್ಟೇ, ರೈಸ್ ಮಾಡ್ಕೋಬೇಕು. ನವೀನ್, ನಿಮ್ಮ ಫೋನ್ ಬರ್ತಾ ಇದ್ದೆ ಬೇಗ. ಈಗ ತಾನೇ ಜಸ್ಟ್ ಇವಾಗ ಬಂದಿದ್ದಾರೆ ಗಾಯ್ಸ್ ಕೆಲಸದಿಂದ, ಆವಾಗಲೇ ಫೋನು ಸೈಲೆಂಟ್ ಮಾಡಿ ಹೋಗ್ಲಿ.
ಓಹೋ.
ಹಲೋ.
ಫೋನ್, ಅವ್ರ ಫೋನಲ್ಲಿ ಬ್ಯುಸಿ ಆಗೋದ್ರು ಇವಾಗ.
ಮನೇಲೆ.
ಪಪ್ಪು.
ಸರಿ ಆಯ್ತು ಹೋಗಮ್ಮ.
ಈಗ ಬಂದೆ.
ಯಾಕಮ್ಮ, ಮಾತಾಡಿ ಅಮ್ಮ ನನ್ನ ಜೊತೆಲಿ ನೀವು.
ಏನು ಮಾತಾಡಮ್ಮ?
ಹಾಂ.
ಹಾ.
ಬೆಳಗ್ಗೆಯಿಂದ ಅಮ್ಮ ಅಂತ ಇದ್ದೀರಲ್ಲಮ್ಮ,
ಬನ್ನಿ ಮತ್ತ.
ಆಯ್ತು ಹೋಗಮ್ಮ, ಏನು ಹೇಳಾರಮ್ಮ?
ಏನಾದರೂ ಹೇಳಿ ಅಮ್ಮ. ಹ್ಞೂ, ಹೇಳಿ ಅಮ್ಮ.
ಹಾ.
ಹೋಗಮ್ಮ, ಆಯಿತು, ಟಿವಿ ನೋಡಬೇಕು.
ಟಿವಿ ನೋಡ್ಬೇಕಮ್ಮ ನೀವು.
ಎಲ್ಲಿ ಯಾವ್ದ್ರಲ್ಲ?
ಮಾಡು.
College coming is your mummy and introduce your, this is my son and my I Bhargav parent mommy.
ಜೋರಾಗಿ ಮಾತಾಡಬೇಕು.
I am mommy by to Bhargav.
ಓ, ಬದನೆಕಾಯಿ ಉಪ್ಪಿನಕಾಯಿ ಹೋಗಿ ಉಂಟಾನಂತೆ.
Kendi ಬಾ.
ಎಲ್ಲಿಗೆ?
I am going to circle, Suryabikri circle.
ಏನ್ ಕೊಡ್ಸಿರಿ? ಏನ್ ಕೊಡ್ಸಿರಿ?
ಈ ಅಂಕಲ್ ಆಂಟಿ ಲವ್ ಸ್ಟೋರಿ ನನ್ ಕೈಲಿ ನೋಡಕ್ ಆಯ್ತಿಲ್ವೇ? ಯಾರಿದ್ರೆ ಖಂಡನೆ ಮಾಡ್ಬಿಡ್ತೀನಿ ಎಲ್ರು.
ಗೋಲ್ಗಪ್ಪ ಗೋಲ್ಗಪ್ಪ.
ಗೋಲ್ಗಪ್ಪ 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 ಕೊಡ್ಸಕ್ ನಾನೇ ಬರ್ಬೇಕಾ? ಚಾಮುಂಡೇಶ್ವರಿ ಜ್ಯುವೆಲರ್ಸ್ ಕರ್ಕೊ ಹೋಗಿ ಬರ್ತೀನಿ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ?
ಆ.
ಚಾಮುಂಡೇಶ್ವರಿ ಜ್ಯುವೆಲರ್ಸ್ ಕರ್ಕೊ ಹೋಗ್ರಿ, ಬರ್ತೀನಿ.
ಏ, 300 ರೂಪಾಯಿ ಅದೇ ಗ್ರಾಮ ಚಿನ್ನ.
ಹಾ.
JLS ಕರ್ಕೊ ಹೋಗಿ ನಿನ್ನ.
10,000 ಚಿನ್ನ, 10,000 ಇರೋದು.
ಹಾ.
ನನ್ನ ಮಗ ಬೈತಾನೆ ಗಾಯ್ಸ್, ನನಗೆ ಮಾತ್ರ ನೀವು ಬಟ್ಟೆ ತಗೊಡ್ತಾ ಇಲ್ಲ, ಚಾಮುಂಡೇಶ್ವರಿ ಜ್ಯುವೆಲರ್ಸ್ ಕರಿತಾ ಇದ್ದೀರಾ ಅಪ್ಪನ ಅಂತ.
ಯಾರಾದ್ರೂ ಬನ್ನಿ ಯಾರಾದ್ರೂ. ನಾನು ಹೋಯ್ತೀನಿ.
Bye friends, tata, good night.
ನಾನು ಬಡ್ಡಿ ಗಿಡಿ ಎಲ್ಲ ಸೇರಿಸಿ 500 ರೂಪಾಯಿ. ನಂಗೆ ಗೊತ್ತಿಲ್ಲ ಬಡ್ಡಿ.
ಗಾಯ್ಸ್, ಇವನ ಹತ್ರ ನಾನು 400 ರೂಪಾಯಿ ಸಾಲ
ಎಷ್ಟು?
ಬಡ್ಡಿ
ಮಾಡ್ಬಿಟ್ಟಿದ್ದೀನಿ.
2
ಈಗ ಬಡ್ಡಿ
ಸಹಿತ ದುಡ್ಡು.
ತಿಂಗಳಾಯ್ತು.
ಸೇರಿಸಿ ನಾನು 400 ರೂಪಾಯಿ ಕೊಡ್ಬೇಕಂತೆ ಅವನಿಗೆ.
500, 550, 600 ಆಗುತ್ತೆ.
ಓ, 550 ಕೊಡ್ಬೇಕಂತೆ ಬಡ್ಡಿ ಸೇರಿಸಿ. 150 ಬಡ್ಡಿ, 400 ರೂಪಾಯಿ ಅಸಲು. ನೋಡಿ, ಹಿಂಗೂ ಉಂಟಾ ಮಕ್ಕಳು?
ಹ್ಞೂ, ಮತ್ತೆ ಇಲ್ವಾ?
ಹಾಂ
ಮತ್ತೆ
ಮತ್ತೆಯ
ಹಾಂ
ಏನು 2 ತಿಂಗಳಾಯ್ತು ಕೊಟ್ಟು.
ಹಾ, ಕೇಳ.
ಹಾಂ ಹಾಂ.
2 ತಿಂಗಳು ಕೇಳ್ತಾವನೆ.
ಒಂದ್ ಬಟ್ಟೆ ತಗೊಡಿ ಅಂದ್ರೆ 5 ಕಿಲೋ, ಒಂದ್ ಕಿವಿ ವಾಲೆ ತಗೊಡಿ ಅಂದ್ರೆ 5 ಕಿಲೋ.
ಫಸ್ಟ್ ಅದ್ ಮಾಡ. ಹ್ಞೂ,
ಅಯ್ಯಪ್ಪ ದೇವರೇ. ಯಾ.
ಬೈ ಬೈ.
ಬಂದ್ಬಿಟ್ಟಿಲ್ಲಿ.
ಹಾಂ, ನಿಮ್ಮದು ನೀವೇನು ಹೇಳಪ್ಪ? ಹಾಂ,
ಸರಿಗೆ ಪಲಾವ್ ಮಾಡಿ ಚಿಕನ್.
9 ಗಂಟೆ ಆಯ್ತು, ಊಟ ಕೊಟ್ಟಿಲ್ಲ ಇನ್ನ.
9 ಗಂಟೆ ಆಯ್ತಂತೆ, ಇವ್ರಿಗೆ ಊಟ ಕೊಟ್ಟಿಲ್ವಂತೆ ನಾನು.
ಊಟನೂ ಕೊಟ್ಟಿಲ್ಲ ಇನ್ನುವೆ.
ಹಾ.
ಸಾಕಾಗ್ ಬಂದಿರ್ತಾರೆ, ಊಟ ಗೀಟ ಕೊಡ
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
ಮಾಡೋಣ
ಹಾಂ
ಹಾ.
ಅನ್ನೋದಿಲ್ಲ.
ಹಾಂ
ಇವ್ರು ಮಾತ್ರ ತಿನ್ಬಿಟ್ಟು ತಿನ್ಬಿಟ್ಟು ಕುತ್ಕೊಬಿಡ್ಬೇಕು, ಅವ್ರು ತಿನ್ನಂಗಿಲ್ಲ.
ಹಾಂ ಹಾಂ.
ಬದನೆಕಾಯಿ ಅಂತ.
ಏನಾ?
ಬದ್ನೆಕಾಯಿ.
ಹಾಂ, ನೋಡಿ ಫ್ರೆಂಡ್ಸ್, ಎಲ್ಲ ಹೆಂಗೆ ಬೈತಾವ್ರೆ ನನಗೆ, ಯಾವ ಥರ.
ಇಲ್ಲ ಮತ್ತೆ ಏನು ಹಾಲು ಕುಡ್ದಿದ್ದಿ, ಏನು ಹಾಲು ಹಾಲೆಲ್ಲ ಕುಡ್ದಿದ್ದಿ, ಹಂಗೆ ಬಂದು ಸಾಕಿನೆ.
ಓ, ಹಾಲು ಕಾಯಿಸಿಟ್ಟಿದೆ ತಾನೇ ನಾನು?
ಆ ಕುಡಿಲಿಲ್ವಾ?
ಏನು ಕುಡ್ದಿದ್ಯಾ ನೀನು?
ಇಲ್ಲ.
ಈಗ ತಗೊಬರೋಣ ನಾನು? ಎಲ್ಲಿ ಕುಡ್ದಿದ್ಯಾ ಅಂತ ತಗೊಬರೋಣ ನಾನು?
ಅದು ಅದು ಅಂತ ನಂಗೆ ಗೊತ್ತಿತ್ತಾ?
ಅದು ಗ್ಲಾಸಲ್ಲಿ ಇನ್ನೊಂದು ಸ್ವಲ್ಪ ಮಿಕ್ಕಿತ್ತು ಅಂತ ನಾನು ಇಟ್ಟಿರ್ದು, ಗೊತ್ತಾಗಲ್ವಾ ಫುಲ್ ಯಾವುದೈತೆ?
ನಾನು ನೋಡ್ದೆ.
ಹಾಂ, ಆಯಿತು ಇರಪ್ಪ, ನಾನು ತಗೊಬತ್ತೀನಿ. ಆಯಿತು ಇರು. ಗಾಯ್ಸ್ ನೋಡಿ, ಇವನಿಗೆ ಅಂತ ನಾನು ಬಾದಾಮಿ ಪಿಸ್ತಾ ಎಲ್ಲ ನೆನೆ ಹಾಕಿ, ಗೋಡಂಬಿ ಎಲ್ಲ ನೆನೆ ಹಾಕಿ ಹಾಲು ಕಾಯಿಸಿಟ್ಟಿದ್ರೆ
ಒಂದ್ 500 ರೂಪಾಯಿ ಕೊಡಿ ಈಗ, 550.
ಕುಡ್ದಿಲ್ಲ. ನನಗೆ ವಾದ ಮಾಡ್ತಾವನೆ, ಕುಡ್ದ್ಬಿಟ್ಟು ಹೋಗಿದ್ದೀನಿ ಟ್ಯೂಷನ್ಗೆ ಅಂತ. ನನ್ನ ಮಗ ಸಣ್ಣ ಅವನೇ, ಒಂಚೂರು ದಪ್ಪ ಆಗಲಿ, ಶಕ್ತಿ ಬರಲಿ ಅಂತ ನಾನು ಎಲ್ಲನೂ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಹಾಲು ಕೊಟ್ಟರೆ ಇವನಿಗೆ ಹೇಳೋ, ಏನು ಹೇಳೋ, ಹಾಂ ಹೇಳೋ ಏನೋ. ಇವ್ರು ನೋಡಿ, ಇವ್ರಿಗೇನು ಕೇಳಿ ಸಮಾಚಾರ.
ನಮ್ಗೇನು ಇಲ್ಲ, ಹೋಗಿ.
ಏನೂ ಇಲ್ಲ, ಹೋಗಿ.
ಚಲ್.
ಹಾಂ, ಚಲ್.
ಚಲ್ ರೇ.
ಅಯ್ಯೋ.
ಕೇಳ್ದಮ್ಮ ತಗೊಳ್ರ ಆಮೇಲೆ.
ನಾವು ತಕೊಡ್ದೆ ಇನ್ಯಾರು ತಗೊಡ್ತಾರೆ ಹೇಳಿ ಗಾಯ್ಸ್ ಇವ್ನಿಗೆ?
ಕ್ರಿಕೆಟ್ ಕೋಚಿಂಗ್ ಸೇರ್ಸಿ ಅಂದ್ರೆ ಸೇರ್ಕೋ ಸೇರ್ಕೋ ಅಂತಾರೆ, ದುಡ್ಡು ದುಡ್ಡು ಕೊಡಿಕಿಲ್ಲ.
ಹಾಂ. ಹಾಂ, ದುಡ್ಡು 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 ಕೊಡಿಕೆ, ದುಡ್ಡು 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 ಕೊಡಿಕು ಅಂತೆ. ಯಪ್ಪ, ಇಬ್ರು ಯಾವ ಥರ ವಾದ ಮಾಡ್ತಾವ್ರೆ ನೋಡಿ ಗಾಯ್ಸ್, ಇಬ್ರು ವಾದ.
ದುಡ್ಡು ಬರ್ತದೆ ಅಂತಾರೆ, ನೀನ್ ದುಡ್ಡು ಕೊಡ್ ಸೇರ್ಸಿ, ದುಡ್ಡು ಕೊಡ್ ಸೇರ್ಸಿ ಅಂತಿಲ್ಲ.
ಅಂತವನೆ ನೋಡಿ.
ಫಸ್ಟ್ ದುಡ್ಡು ಕೊಡ್ಬೇಕು, ಆಮೇಲೆ ದುಡ್ಡು ಬರ್ತದೆ. ಎಲ್ಲದಕ್ಕೂ ಹಂಗೇನೆ, ಯಾವ್ದೇ ಕೆಲ್ಸ ಸೇರ್ಕೊಂಡ್ರುವೆ, ಏನೇ ಮಾಡಿದ್ರು ಫಸ್ಟ್ ದುಡ್ಡು ಕೊಡ್ಬೇಕು, ಆಮೇಲೆ ದುಡ್ಡು ಬರ್ತದೆ. ಆ ತರ ಇರೋದು ಈಗ.
ಅಲ್ವಾ? ಫಸ್ಟು ದುಡ್ಡು ಕೊಟ್ಟು ನಾವು ಸೇರಿಸ್ಬೇಕು.
ಯಾರು ಏನು ನೋಡಿದ್ರು ಮನ್ಸ್ ನೋಡಲ್ಲ, ದುಡ್ಡು ಮುಖನೇ ನೋಡೋದು ಈಗ ಈಗಿನ ಕಾಲದಲ್ಲಿ.
ಅಲ್ವಾ? ಕರೆಕ್ಟಾಗಿ ಹೇಳ್ದೆ ಮಗ್ನೆ, ಸೂಪರ್ ಮಗ್ನೆ.
ಏನ್ ಮನ್ಸು ನೋಡಲ್ಲ, ಮಕ್ಕನು ನೋಡಲ್ಲ, ಏನ್ ನೋಡಲ್ಲ. ದುಡ್ಡು ಇದ್ರೆ ಬರ್ತಾರೆ, ದುಡ್ಡು ಇಲ್ಲ ಅಂದ್ರೆ ಹೋಯ್ತಾರೆ ಅಷ್ಟೇ.
ಅಕ್ಕ, ನನ್ನ ಮಗ ನೋಡಿ ಹೆಂಗ್ ಅರ್ಥ ಮಾಡ್ಕೊಬಿಟ್ಟವನೆ ಜೀವನನ ಗಾಯ್ಸ್, ಯಾವ ಥರ ಅರ್ಥ ಮಾಡ್ಕೊಂಡವನೆ ನೋಡಿ ಗಾಯ್ಸ್.
ದುಡ್ಡು ಮಾಡ್ಬೇಕು ಲೈಫಲ್ಲಿ, ದುಡ್ಡು ಮಾಡ್ಬೇಕು.
ಹಾಂ, ದುಡ್ಡೊಂದಿದ್ರೆ ಎಲ್ಲ ಇರುತ್ತೆ ಅಂತ. ದುಡ್ಡಿದ್ರೆ ದುನಿಯಾ ಅಲ್ವಾ ಮಗನೇ? ಹಾಂ, ನೋಡಿ ಗಾಯ್ಸ್, ನನ್ನ ಮಗ ದುಡ್ಡಿದ್ರೆ ದುನಿಯಾ. ಹಾಂ, ದುಡ್ಡಿದ್ರೆ ದುನಿಯಾ ಅಂತೆ ಈ ಕಾಲದಲ್ಲಿ, ಇಲ್ಲ ಅಂತಂದ್ರೆ ಹಾಯ್ ಬಾಯ್ ಬಾಯ್.
ಇಲ್ಲ.
ಯಾಕೋ ಚೆನ್ನಾಗಿ ಗೊತ್ತಿಲ್ವಾ?
ಚೆನ್ನಾಗಿ ಕಾಣಿಸ್ತೈತೆ.
ಯಾಕೆ? ನೋಡಿ ಫ್ರೆಂಡ್ಸ್, ನನ್ನ ಮಕ್ಕಳು ಬೈತಾವ್ರೆ. ನನ್ ಕೂದಲು
500 ರೂಪಾಯಿ ಅಲ್ಲಾದರ ಕೊಡಿ ನನ್ ಬಡ್ಡಿಯ.
ಕೂದಲು ಈ ಥರ ಬಿಟ್ಕೊಬಿಟ್ಟೈತೆ, ಏನಮ್ಮ ನೀವು ಅಂತ.
ಕೊಡಿ ನನ್.
ನೋಡಿ.
ಕೊಡಿ ನಮ್ ದುಡ್ಡ.
ಏನೋ ಕೊಡ್ತೀನಿ ಇರು, ಆಯ್ತಾ?
ಅಲ್ಲದಲ್ಲ, ಕೊಡಿ ಕೊಡಿ.
ಯಾರ ಹತ್ರ ಸಾಲ ಮಾಡಿದ್ರು ಇವನ ಹತ್ರ ಸಾಲ ಮಾಡಬಾರ್ದು. ಅರ್ಜೆಂಟ್ ಎಮರ್ಜೆನ್ಸಿಗೆ ಇಟ್ಟಿರೋ ದುಡ್ಡ ಈಸ್ಕೊಂಡ್ರೆ ಏನು, ಸಂಜೆಯಿಂದ ಸ್ಕೂಲಿಂದ ಬಂದಾಗ್ಲಿಂದ ಗೋಳಿತಾನೆ ಗೈಸ್ ಇವನು, ದುಡ್ಡು ಕೊಡಿ, ದುಡ್ಡು ಕೊಡಿ ಅಂತ.
ಗಂಡಿರೋ ಹೆಂಡ್ತಿರ ಹತ್ರ ಸಾಲ ಮಾಡ್ಬಾರ್ದು.
ನಿನ್ನಗ ಹೋಗು.
ಹೌದು, ಮಾಮ್ದಿರೋ ಮಕ್ಳ ಹತ್ರ ಸಾಲ ಮಾಡ್ಬಾರ್ದು. ಫಸ್ಟ್ ಆಫ್ ಆಲ್ ಗಂಡದಿರೋ ಹೆಂಡ್ತಿರ ಹತ್ರ ಸಾಲ ಅಂತೂ ಮಾಡಕ್ಕೆ ಹೋಗ್ಬಾರ್ದು. 1,000 ಕೊಟ್ಟಿದ್ರೆ ಒಂದೊಂದ್ ಸಾರಿ 2,000, 2 ಸಾರಿ ಕೊಟ್ಟಿದ್ರು ಇನ್ನೂ 500 ಕೊಡ್ಬೇಕು ಅಂತಾರೆ ಸಾಲ.
ಅಷ್ಟೇ. ನಾನು ಅವ್ರಿಗೆ ಕೊಟ್ಟಿರ್ತೀನಿ, ಅದಕ್ಕೆ ಇನ್ನೊಂದು ಸ್ವಲ್ಪ ಸೇರಿಸ್ಕೊಡಿ, ನನಗೂ ಏನಕ್ಕಾದ್ರೂ ಬೇಕಾಯ್ತದಲ್ಲ ಅಂತ ಈಸ್ಕೊತೀನಿ. ತಪ್ಪಾ ಹೇಳಿ ಗಾಯ್ಸ್?
ನಾನು ಸಾಲ ಮಾಡ್ಬಾರ್ದು ಮಾಡ್ಬಾರ್ದು ಅನ್ಕೋತೀನಿ.
ಹಾಂ, ಹೇಳಪ್ಪ. ಹಾಲು ಕಾಯಿಸ್ಕೋಬೇಕಾದು ತಣ್ಣಗಾಗೈತೆ ಕಣ.
ಕಾಯ್ಸ್ ನೋಡಿ.
ಏನು ಪಾಪು ನೀನು? ಹಾಂ, ಕಾಯಿಸ್ಕೊಂಡು ಕುಡ್ಕೋ ಇವಾಗ.
ಕಾಯಿಸ್ಕೊಡಿ.
ಕೋಲ್ಡ್ ಹಾಲು ಕುಡ್ಕೋ, ಏನಾಗಲ್ಲ.
ಏ, ಕುಡಿಯೋಕ್ಕಾಗಲ್ಲ ರೀ, ತಣ್ಣಗಾಗ್ಬಿಟ್ಟಿರುತ್ತೆ.
ಆಫ್ ಮಾಡಿ.
ಹಿಂಗ್ ಶೇಕ್ ಮಾಡ್ಬಿಟ್ಟು.
ತಲೆ ಎಲ್ಲ ಕೆರೆದಾಡ್ತಾನೆ. ಸರಿ ಗಾಯ್ಸ್, ಇವಾಗ ಅವನಿಗೆ ಹಾಲು ಕಾಯಿಸ್ಕೊಟ್ಬಿಟ್ಟು ಇವರಿಗೆಲ್ಲ ಊಟಕ್ಕೆ ಹಾಕ್ಕೊಟ್ಬಿಟ್ಟು ನಾವು ಈಗ ಬರ್ತೀವಿ.
ಶೇಕ್ ಮಾಡ್ಬಿಟ್ಟು
ಓಕೆ ಓಕೆ, ಎಲ್ರದ್ದು ಊಟ ಆಯ್ತು ಗಾಯ್ಸ್. ನನ್ನ ಮಗ ಇನ್ನೂ ಮಕ ಗಂಟು ಹಾಕೊಂಡೆ ಕೂತವನೆ. ಇದು ನೋಡಿ, ಚಿಕ್ಕದು ಮಲಿಕತಾ ಐತೆ. ಬೆಳಿಗ್ಗೆ 5:30ಗೆ ಎದ್ದು ಟ್ಯೂಷನ್ಗೆ ಹೋಗಬೇಕು.
ವಾಯ್ಸ್ ಇದ್ದಾಯ್ತು ಕಣೋ.
ಅದಕ್ಕೆ ಮಲಿಕತ್ತವನೆ. ಟೈಮ್ ಬಂದು 9:45 ಆಗಿದೆ. ಎಲ್ರದ್ದು ಊಟ ಆಯಿತು. ನವೀನ್ ಕೂಡ ಊಟ ಮಾಡಿ ಫೋನ್ ನೋಡ್ತಾ ಕೂತವ್ರೆ ಆರಾಮಾಗಿ. ನಮ್ಮದು ಎಲ್ಲ ಊಟ ಆಯಿತು.
ನಿದ್ದೆ ಮಾಡಬೇಕು.
ಹಾಂ, ಇವಾಗ ಮಲ್ಕೋಬೇಕು. ಹೊರಗಡೆ ಅಂತೂ ಹೋಗೋಕ್ಕಾಗ್ತಾಯಿಲ್ಲ, ಚಳಿ ಚಳಿ. ಹೊರಗಡೆ ಅಂತೂ ಸಿಕ್ಕಾಪಟ್ಟೆ ಚಳಿ ಇದೆ. ನಾವು ಕೂಡ ಇವಾಗ ಟಚ್ಚಿ ಹೋಗಯ್ಯ ಮಲ್ಕೋತೀವಿ. ಪಾತ್ರೆ ಇದ್ದಾವೆ, ಪಾತ್ರೆ ತೊಳಿಬೇಕು, ಅಡುಗೆ ಮನೆ ಕ್ಲೀನ್ ಮಾಡಬೇಕು. ಹೆಣ್ಮಕ್ಳಿಗೆ ಕೆಲಸನೇ ನೋಡಿ ಬೇಜಾರಾಯ್ತದೆ, ಯಾರು ಮಾಡಾರಪ್ಪ ಅನ್ನಿಸ್ತದೆ ರೀ. ಯಾಕಪ್ಪ ಫೋನ್ ಸೌಂಡ್ ಕೊಡ್ತಾ ಇದ್ದೀ? ಇಲ್ಲಿ ನಾನು ಏನು ಮಾಡ್ತಾ ಇದ್ದಾನು, ನೀವೇನು ಮಾಡ್ತಾ ಇದ್ದೀರಾ? ಫೋನ್ ನೋಡ್ತಾ ಕೂತವ್ರೆ ಸೌಂಡ್ ಕೊಟ್ಕೊಂಡು. ಇಲ್ಲಿ ನಾನು ವೀಡಿಯೋ ಮಾಡ್ತಾಯಿದ್ರೆ ಅವ್ರು ಸೌಂಡ್ ಕೊಟ್ಕೊಂಡು ಫೋನ್ ನೋಡ್ತಾವ್ರೆ. ಸಿಟ್ಟು ಬರುತ್ತೋ ಇಲ್ವೋ ಹೇಳಿ. ನನ್ನ ಮಗ ಪಾಪು.
ಹೆಂಗ ಆಡ್ತಾವನೆ ಅಂತ ನೋಡಿ. ಎಣ್ಣೆ ಹಾಕೊಡ್ಬೇಕಂತೆ, ಎಣ್ಣೆ, ಹರಳೆಣ್ಣೆ ಮತ್ತೆ ಈರುಳ್ಳಿ ಬಿಸಿ ಮಾಡ್ಕೊಂಡ್ ತಂದವನೆ. ತಪ್ಪ ಬಟ್ಲೆಲ್ಲ ನುಣ್ಣಗೆ ಸೀಟ್ಸ್ ಮಡ್ಗವನೆ. ತಗೊಬಂದ್ಬಿಟ್ಟು ಮುಖದ ಮೇಲೆ ಹಿಡಿತಾವನೆ ಇವನು. ಏನ? ಆ? ಏನ್ ಹೇಳು? ಇನ್ನೊಂದ್ಸತಿ ಹೇಳ. ಏನು ಅಂದಲ್ಲ?
ಎಣ್ಣೆ ಪುಡಿ ಅಂದೆ.
ತೋರ್ಸು ಮುಖವ ಎಂತ.
ಮುಖ ಯಾಕೆ ತೋರ್ಸೋದು?
ಮತ್ತೆ ಸುಮ್ಮನೆ ಇದ್ರೆ ಸರಿ ಹೋಯ್ತು ನೀನು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಯಾಕೆ ನಾವೇ ನಿದ್ದೆ ಬರ್ತಾ ಇದ್ದ? ಹೋಗಿ ಮಲ್ಕೋಗಿ.
ಗಾಡಿ ನಿಲ್ಸ್ಕೊಡು ಈ ಕಡೆಗೆ.
ಹಾ.
ಗಾಡಿಯ.
ಗಾಡಿ ನಿಲ್ಸ್ಬೇಕು. ಅಲ್ಲಿ ನಿಲ್ಸ್ಬಿಟ್ಟು ಬಂದಿದ್ರೆ ಗಾಡಿ ತರಕ್ ಜಾಗ ಇರ್ಲಿಲ್ವ ಅಲ್ಲಿ? ಹಾಂ, ಸರಿ ಆಯಿತು. ಇವ್ರು ನಿದ್ದೆ ಹೋಗಯ್ಯ. ತೋರ್ಸೋ ನಿನ್ನ ಮುಸುಡಿ ಒಂಚೂರು. ಇವಾಗ ಇವನಿಗೆ ಎಣ್ಣೆ ಹಾಕೊಡ್ಬೇಕಂತೆ ನನ್ನ ಜೊತೆ.
ಮಕ್ಕ ಹೇಳ್ತಿದ್ದಂಗೆ ಇಟ್ಕೊಂಡು.
ರಾಜಿ ಆದ. ಅಮ್ಮ, ಎಣ್ಣೆ ಹಾಕೊಡಿ, ತಲೆಯಲ್ಲಿ ಡ್ಯಾಂಡ್ರಫ್ ಆಗ್ಬಿಟ್ಟೈತೆ ಅಂತ ಅಲ್ವಾ ಮಗ್ನೆ? ಹಾಂ.
ಇದ್ ಕಟ್.
ಇಲ್ಲ.
ಇದ್ ಕಟ್ಟೆ ಮಾಡೋದು.
ಏನಿಲ್ಲ, ರಾಜಿ ಆದ ಗಾಯ್ಸ್.
ಮಿಸ್ ಎಲ್ಲ ಕಟ್ ಮಾಡ್ತೀನಿ. ಕಟ್ ಮಾಡಿ ಎಡಿಟ್ ಮಾಡ್ತೀನಿ.
ತಗೊಡ್ತೀವಿ ಗಾಯ್ಸ್. ಸಂಡೇ ಹೋಯ್ತೀವಿ ಶಾಪಿಂಗ್ಗೆ.
ಕಟ್ ಮಾಡ್ತೀನಿ ಇದನ್ನು.
ಸಂಡೇ ಹೋಯ್ತೀವಿ ಗಾಯ್ಸ್.
ಸಂಡೇ ಅಲ್ಲ.
ಶಾಪಿಂಗ್ಗೆ.
ಸಂಡೇ ಅಲ್ಲ.
ಹಾಂ.
ಗುರುವಾರ, ಥರ್ಸ್ಡೇ.
ಗುರುವಾರ ರೀ, ಗುರುವಾರ ಕರ್ಕೊಂಡು ಹೋಯ್ತೀನಿ ಅಂತ ಹೇಳಿದ್ದೀರಾ?
ಥರ್ಸ್ಡೇ.
ಅವನಿಗೆ ಬಟ್ಟೆಗೆ.
ಗುರುವಾರನೇ ಹೇಳಿರೋದು.
ಶಾಪಿಂಗ್ಗೆ.
ಗುರುವಾರ ಹೇಳದ್ ನಾನು.
ಹಾ, ಇಲ್ಲ ಮತ್ತೆ ಹೋಗಿ ಕಾಲೇಜ್ ಮುಗಿಸ್ಕ ಬಾ, ಆಮೇಲಿಂದ ಮಧ್ಯಾಹ್ನ ಹೋಗಿ ತಗೊಬರೋದ ಅಂದಿಲ್ವಾ?
ಹಂಗಾರೆ ನೀವು ಎಷ್ಟೊತ್ತಿಗೆ ಬಂದಿರಪ್ಪ?
ಅದೇನೋ ಜ್ಞಾಪಕ ಇಲ್ಲ. ಹೋಗಿ.
ಆ, ಇದೇ ಆಗಲ್ಲ ಒಳ್ಳೆ. ಕಾಸಾರು ಕೊಡಿ ಅಂತ ಹೋಗಿ ತಗೋಬತ್ತೀನಿ ನಾನೇ.
ಏ, ನಾನು ಹೇಳಿದ್ದೆ ಆದ್ರೂ ನೆಕ್ಸ್ಟ್ ಗುರುವಾರ ಕೇಳ.
ಹ್ಞೂ, ಆದ್ರೂ ನೆಕ್ಸ್ಟ್ ಕಾಲೇಜ್ ಶುರು ಆಗೋಯ್ತದೆ, ಅಷ್ಟೊತ್ತು ಯೂನಿಫಾರ್ಮೇ ಬರ್ತದೆ.
ಬರ್ಲಿ.
ಆ, ಏನಪ್ಪಾ?
ಏನೋ?
ಫಸ್ಟ್ ಒಂದ್ 2 ವಾರನ ಕಲರ್ ಡ್ರೆಸ್ ಹಾಕೋ ಅಂದ್ರೆ ಆ ಬಟ್ಟೆನೇ ಇಲ್ಲ, ಇಕ್ಕಿದ್ನೇ.
ಅಯ್ಯೋ ದೇವ್ರೇ.
ನನ್ನ ಯಾಕ್ ಹೋಗೋ? ನನ್ನ ಕುರ್ತಾನೆ ಇದೆಯಲ್ಲ.
ಆ?
ನನ್ನನ್ನ ಯಾಕೆ ಹೋಗೋ?
ಹ್ಞೂ.
ಹ್ಮ್.
ಏ, ಸುಮ್ ತಗೋಡಿ, ಗುರುವಾರ ಆಗಲ್ಲ.
ಅಪ್ಪ ಮಗ ವಾದ ಮಾಡ್ತಾವ್ರೆ.
ಗುರುವಾರ ನಾನ್
ನಂಗೆ ಸ್ಲಿಪ್ಪರು, ಶೂವು.
ಹ್ಮ್.
ಶೂವೇನ್ ಬೇಡ.
ಪಾಪು, ಯೂನಿಫಾರ್ಮ್ ಕೊಡ್ತಾರಲ್ವಾ ನಿನಗೆ?
ಯೂನಿಫಾರ್ಮ್ ಕೊಟ್ರೆ ಏನು?
ಹಾ. ಅಲ್ಲ.
ಹೊರ್ಗಡೆ ಹೋಗಕ್ ಬೇಡ್ವಾ?
ಎಲ್ಲಿ ಹೊರ್ಗಡೆ ಹೋಯ್ತೀಯ ನೀನು?
ನಾವೆಲ್ಲ ಹೋಯ್ತಾ ಇರ್ತೀವಿ.
ಯಪ್ಪ, ಕಾಲೇಜ್ಗಲ್ವೇನ ಹೋಗೋದು?
ಕಾಲೇಜ್ಗೆ ಹೋದ್ರುವೆ.
ಹಾ, ಮತ್ತೆ?
ಕಾಲೇಜ್ಗೆ ಹೋಗದೆ ಇನ್ನೆಲ್ಗೆ ಹೋದಿ? ಹೊರಗಡೆ ಹೋಯ್ತೀನಿ ಅಂತ ಇದ್ದಿ.
ಶನಿವಾರ ಭಾನುವಾರ ಏನ್ ಮಾಡೋರು? ಹೊರಗಡೆ ಹೋಗೋದು.
ನನ್ನ ಮದ್ವೆ ಕೇಳಿಲ್ಲ ಬಟ್ಟೆ ಏನೇನೋ.
ವಾ, ಅದು ಆ ಕಾಲ, ಇದು ಈ ಕಾಲ.
ಯಾವ ಕಾಲ?
ಅಕ್ಕ.
ಹಾ.
ಯಾವ ಕಾಲ?
2008 ಯಾವ ಕಾಲವಪ್ಪ?
2008 ಅಲ್ಲ, 2025 ಈಗ.
ಅಲ್ಗೆ ನಿಮ್ಮದು 2008 ಮದುವೆ ಕಾಲ, 2025 ಕಾಲೇಜ್ ಕಾಲ.
ಇದು ಆಕ್ಚುಲಿ ಚೆನ್ನಾಗಿರೋ.
ಇನ್ನೇನು ಹೇಳೋಣಪ್ಪ ನಾನು? ಆ, ಇನ್ನೇನು ಹೇಳೋಣ ಹೇಳಿ?
2008, 12. ಅಲ್ಲ, 2008.
ಅಲ್ವಾ ಗಾಯ್ಸ್?
12.
ಅವ್ರ ಅಪ್ಪ ಮಗ ಅದು ನಿಮ್ಮ ಕಾಲ, ಇದು ನಮ್ಮ ಕಾಲ ಅಂತಂದ್ರೆ ನಾನು ಯಾವ ಕಾಲ ಅಂತ ಹೇಳನೆ?
12, 4, 16 ವರ್ಷ.
ಹಾ? ಅಪ್ಪ ಮಗ ಇಬ್ರು ಕಚ್ಚಾಡ್ತಾವ್ರೆ. ಅಪ್ಪ ಮಗನ್ನ ಶಾಪಿಂಗ್ ಕರ್ಕೊಂಡು ಹೋಗಿಲ್ಲ ಅಂತ. ಏನು ಮಾಡೋದು ಹೇಳಿ, ನಮ್ಮ ಮನೇಲಿ ಈ ಥರ.
ನಡಿ ತಗೋ.
ಕಾಲೇಜ್ಗೆ ಇದೇ ಫಸ್ಟ್ ಇಯರ್ ಹೋಯ್ತಾ ಇರೋದು ಇವನು ಕಾಲೇಜ್ಗೆ. ಕಾಲೇಜ್ಗೆ ಹೋಯ್ತೀವಿ, ಎಲ್ಲೆಲ್ಲೋ ಹೋಯ್ತೀವಿ ಅಂತವನೇ ನನ್ನ ಮಗ. ಕಾಲೇಜ್ಗೆ ಹೋಗದೆ ಎಲ್ಲೋದನೋ ದೇವ್ರೊಬ್ಬನಿಗೆ ಗೊತ್ತು.
ಆಯ್ತು.
2 ಇನ್ 1 ಆಯ್ತು, ನಡಿಯ ನೀನ್ ತಕೋ. ನೀನ್ ಆಮೇಲೆ ನಾನು ಒಂದಿನ ನಾನು ಅದನ್ನೇ ಹಾಕೋಯ್ತೀನಿ.
ನೀ ಶಾಪಿಂಗ್ ಮಾಡ್ಕೋ ಅದ.
ನಾವ್ ಬಟ್ಟೆ ಹಾಕದ ನೀವು
ನಿಮ್ಮ ಅಪ್ಪ ತಗೋರ್ತದೆ.
ಹಾ.
ಆ?
ನಾವ್ ಬಟ್ಟೆ ಹಾಕದ ನೀವ್ ಹಾಕದೇ ಇಲ್ಲಪ್ಪ.
ಯಾರಿಗೆ? ಹಾ.
ಮತ್ತೆ?
ನೀವೆಲ್ರಿ ಅವ್ನ ಹಾಕೋ ಥರ ಬಟ್ಟೆ ಹಾಕ್ತೀರಾ ನೀವು?
ಯಾರೋ?
ನೀವು.
ಅಪ್ಪ ಅಂದ್ರೇನೆ ಹೆಂಗೆ?
ಹಾ.
ಹಾ, ಅಪ್ಪನಿಗಿದಾರ ಮಕ್ಳಿಗಿರ್ಬೇಕು.
ಆಯ್ತು ಬಿಡಪ್ಪ, ಅಲ್ವಾ ಪಾಪ?
ನಮ್ಮ ವಾಲೆ ತಗೊಡ್ತದೆ.
ಚಿನ್ನದ ರೇಟ್ ಏನು ಕಮ್ಮಿ ಆಯ್ತಾ ಅದೇ?
ನನ್ಗ್ ಗೊತ್ತಿಲ್ಲ.
ದಿನ ದಿನಕ್ಕೆ ಏರ್ತಾ ಅದೇ.
ನನ್ಗೆ ಗೊತ್ತಿಲ್ಲ, ಬೇಕಷ್ಟೇ.
ಆ?
ಏನಾರು ಮಾಡಿ, ಏನಾರು ಕೊಡಿ.
ಏನಾರು.
ಬಂದಿಲ್ವಾ ಈಗ ಕಾಸು ತಗೊಳ್ಳಿ.
ಯಪ್ಪ ದೇವ್ರೆ, ನನ್ನ ಮಕ್ಳಿಗೆ.
ಗೃಹಲಕ್ಷ್ಮಿ ದುಡ್ಡು ಹಾಕಾರಂತ ಇದು 5 ತಿಂಗಳ್ ಹಾಕಿಲ್ಲ.
2000 ರೂಪಾಯಿ ಹಾಕೋರಂತಲ್ಲ.
ಬರೀ 2000 ಹಾಕೋರ?
ಏನಾ?
ಹಾ, ಅಲ್ಲ, ಹನ್ನೊಂದ್ ಆಯ್ತಲ್ಲ.
ಎಣ್ಣೆ ಹಾಕೊಡ್ತೀನಿ. ಏ ಮಲಿಕೋ ನೀನು, ಟ್ಯೂಷನ್ ಟೈಮ್ ಐತೆ, ಬೆಳಿಗ್ಗೆ ಬೇಗ ಹೇಳ್ಬೇಕು. ಹೆಂಗ ಆಡ್ತಾವನೆ? ಹೋಗ್ ರೂಮಲ್ಲಿ ಮಲಿಕೋ ಅಂದ್ರೆ ಹೆಂಗ್ ಆಡ್ತಾವನೆ?
ಗಾಡಿನ.
ಗಾಡಿ ಅಂತ ನಿಲ್ಸ್ತೀಯವ? ಹಾ.
ಜೋಪಾನ ತಗೋಬಾರ, ತೆಗಿವಾಗ ರೈಟ್ ಒಂದು ಪಕ್ಕ ಆಯ್ತಾ.
ನೀವು ಮಲ್ಕೋತೀರಾ? ಸರಿ, ಈಗ ಇವನಿಗೆ ಎಣ್ಣೆ ಹಾಕೊಟ್ಬಿಡ್ತೀನಿ ಬಿಡಿ. ನೀವೊಂಚೂರು ಹಾಕೊಳ್ಳಿರಿ. ಹಾಂ.
ಎಷ್ಟು ಹಾಕೊಡಮ್ಮ.
ಸರಿ ಆಯಿತು ಬಪ್ಪ, ಹಾಕೊಡ್ತೀನಿ.
ಎಂಡ್ ಮಾಡ್ಬಿಟ್ಟು ಹಾಕೊಡಿ ಒಳ್ಳೆ.
ಓಕೆ ಓಕೆ ಮಗ್ನೆ. ಓಕೆ ಗಾಯ್ಸ್, ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಅವ್ರ ಅಪ್ಪ ಬಂದ್ಮೇಲೆ ಒಂದು ಸ್ವಲ್ಪ ವಾದ ಮಾಡ್ಕೊಂಡು ಅವ್ರ ಅಪ್ಪನ ಜೊತೆಲಿ ಚಿಕ್ಕದು ಕೂಡ ಏನೇನೋ ಮಾತಾಡುತ್ತೆ. ಹಾಗಾದ್ರೆ ಈ ವಿಡಿಯೋ ಇಷ್ಟ ಆಗಿದೆ, like and comment, share ಮಾಡಿ. ಮುಂದಿನ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ bye bye, love you all.